ಕಲ್ಯ ಗಾದಿ ಬಿಟ್ಟ, ಕಾಟ ಬಿಟ್ಟ, ಕಾಟದ ಬಡ್ಡ್ಯಾಗ ಮಲ್ಕೊಂಡ.
ಏನು ಚಾಬಿ ಬೇಡ, ತಲೆ ಬಗ್ಗೆ ಬೇಡ, ಹಂಗ ಹೋಗಿ ಬಿದ್ದ.
ಹಂಗೆ ಮಲ್ಕೊಂಡ.
ಹೌದ್.
ಅವಾಗ ಆ ರೂಮಿಗೆ ಇಬ್ರು ಗಂಡ ಹೆಂಡತಿ ಹೊಸ್ದಾಗ್ ಲಗ್ನಾಗಿ ಅದೇ ರೂಮಿಗೆ ಬಂದ್ರು ಅವ್ರು.
ನಮ್ ಪರ್ಸ ಅಣ್ಣನಂತವ್ರಿ. ಹಾ, ನೋಡು ನೋಡುವ ಇನ್ನು ಮುಂದ ಯಪ್ಪ, ಇನ್ನು ಮುಂದ ಅದ ಏನು?
ನೀನೇ ಆ ಬಂದ್ರು.
ಹ್ಮ್,
ಕಾಟ ಗಾದಿ ಮೇಲೆ ಕುತ್ಕೊಂಡ್ರು. ಗಂಡ ಹೆಂಡತಿ ಪ್ರೀತಿ ಪ್ರೇಮದ ಸಲ್ಲಾಪದ ಮಾತು ಹೇಳಕತ್ತಿದ್ರು.
ಹೊಸ್ದಾಗಿ ಲಗ್ನ ಆಗಿತ್ತವ.
ಹೊಸ್ದಾಗ್ ಲಗ್ನ ಆಗಿತ್ತು.
ಹಾ,
ಗಂಡ ಹೆಂಡತಿ ವರ್ಣನೆ ಮಾಡ್ತಿದ್ದ.
ಗಂಡನ ಕಣ್ಣಾಗ ಹೇದಿ ಬಾ ಚಂದ ಕಾಣ್ಲಾಕತ್ತಿಳು.
ಗಂಡ ಹೆಂಡತಿ ವರ್ಣನೆ ಮಾಡ್ತಿದ್ದ.
ಏನಂತ?
ಏ ಪ್ರಿಯತಮೆ, ಏನು ನಿನ್ನ ಕಣ್ಣು ಅಂದವ.
ಪ್ರಿಯತಮೇ, ಅಲ್ಲಲ್ಲ, ಕೋಲ್ ಮಿಂಚಿನ ಕಣ್ಣು.
ನಿನ್ನ ಕಣ್ಣು ನೋಡಿದ್ರು ನನಗ ಕಣ್ಣಾಗ, ನಿನ್ನ ಕಣ್ಣಾಗ ನನಗ ಇಡೀ ಪ್ರಪಂಚನೇ ಕಾಣಕತ್ತೈತಿ ಪ್ರಿಯತಮೇ ಅಂದವ ಗಂಡ.
ಆ ಏನ್
ಕೂಡಿದಂತ ನನ್ನ ಎಲ್ಲಾ ಗುರು ಹಿರಿಯರಲ್ಲಿ
ಹಡ್ಲಿಗೇರಿ ಸಂಘದ ವತಿಯಿಂದ
ಇದು ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳಿ,
ಹೇಳುತ್ತಾ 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 ಮಾತಾ
ಅದಕ್ಕ ಒಂದು ಕಡೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತ ಹಿಂಗ ಹೇಳಿದ್ರಲ್ಲ ತಮ್ಮ,
ಏನ್ ಹೇಳ್ತಾರವ ಮಾತಾ?
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದೂರ ದುರ್ಜನರ ಸಂಘ ಬಚ್ಚ ರಜ್ಜಿನಂತೆ ಸರ್ವಜ್ಞ ಅಂದವ.
ಸವಿದಂತೆ, ಆಹಾ, ಹೌದ್ ಹೌದವ್ವ, ಇದೇ ಮಾತ್ ಯಾಕೆ ಹೇಳ್ತಾರ ಹಿಂಗಂದ್ರೆ ಏನು?
ಪರಶು, ಮಾನವರಾಗಿ ನಾವು ನೀವು ಹುಟ್ಟಿ ಬಂದ ಬಳಕ
ಹಾ, ಹುಟ್ಟಿ ಬಂದ ಬಳಿಕ
ಎಂತವ್ರ ಸಂಘ ಮಾಡಬೇಕಾಗ್ಯದ ಅನ್ನೋದು ಮೊದಲು ನಾವು ತಿಳ್ಕೊಬೇಕಾಗ್ಯದ.
ದಾರು ಕುಡಿಯೋರ್ದು, ಇಸ್ಪೇಟಾಡೋರ್ದು, ಮಟ್ಕಾಡೋರ್ದು,
ಎಂತವ್ರ ಸಂಘ ಮಾಡಿದ್ರೆ ಏನಾಗ್ತದ?
ಊರು ಉದ್ದಾರ ಹಾಕಂದ್ರ ಹೊಲ ಮನೆ ಉಳಿತಾವ. ಹೆಂಡ್ರ ಜಲ್ದಿ ಮಾತು ಕೇಳ್ತಾರ, ಹೆಂಡ್ರ ಕೊಳ ತಾಳಿ ಉಳಿತಾವ, ಊರ್ದ ಪ್ಲಾಟ್ ಉಳಿತಾವು.
ನೀನು ಬಹಳ ಇದ್ರೊಳಗ ತಪ್ಪು ತಿಳ್ಕೊಂಡಿವಿ.
ಹೆಂಗವ ಅದು?
ನಾವು ದಾರು ಕುಡಿಯವ್ರ ಸಂಘ ಮಾಡಿದ್ರೆ ಹೆಂಡ್ರ ಜಲ್ದಿ ಮಾತು ಕೇಳ್ತಾರ, ಹೆಂಡ್ರ ಕೊಳ್ಳನ ಗುಳದಾಳಿ ಉಳಿತಾವ ಅಂತ ನೀ ಹೇಳ್ತಿ.
ಹೇಳೇನವ, ನಾನೇ ಹೇಳೇನು.
ಪರಸು, ನಾವು ಒಳ್ಳೆಯವ್ರ ಸಂಘ ಮಾಡಬೇಕಾಗ್ಯದ ತಮ್ಮ.
ಹ್ಮ್, ಹೆಂಗ್ರಿ ಅಪ್ಪಾರ ಅದು?
ಒಳ್ಳೆಯವರು ಸಾರ ಸಜ್ಜನರ ಸಂಘ ಮಾಡಬೇಕಾಗ್ಯದ.
ಆಹಾ,
ಒಳ್ಳೆಯವರ ಸಂಘ ಮಾಡಿದೇವಂದ್ರ ಒಳ್ಳೆ ನಾಲ್ಕು ಬುದ್ಧಿ ಮಾತು ಸಿಗ್ತಾವು, ನಾಲ್ಕು ತತ್ವದ ಮಾತು ಸಿಗ್ತಾವು, ನಾಲ್ಕು ಜ್ಞಾನದ ಮಾತು ಸಿಗ್ತಾವ.
ಸಿಗ್ತಾವ ಸಿಗ್ತಾವು.
ಸಮಾಜದಾಗ ಒಳ್ಳೆ ವ್ಯಕ್ತಿಗೆ ಬರಲಕ್ಕೊಂದು ಅನುಕೂಲ ಆಗ್ತದ.
ಆಹಾ,
ಜರ್ ಕೆಟ್ಟವರ ಸಂಘ ನಾವು ನೀವೆಲ್ಲಾರು ಕೂಡಿಕೊಂಡು ಮಾಡಿದೀವಂದ್ರ ಅಲ್ಲಿ ಬುದ್ಧಿ ಮಾತು ಸಿಗಂಗಿಲ್ಲ, ತತ್ವದ ಮಾತು ಸಿಗಂಗಿಲ್ಲ, ಸುಖ ಅನ್ನೋದು ಸಿಗಂಗಿಲ್ಲ.
ಏನಾಗ್ತದವ? ಆಹಾ,
ಅಲ್ಲಿ ಹಣ್ಣು ತಿನ್ನೋದ ಬಿಟ್ಟು ಕಲ್ಲು ತಿಂದಂಗಕ್ಕದ ಅಂದ್ರ ಅವ್ರು.
ಅದಕ್ಕೆ ತಾಳೆ ಕೊಟ್ರಿ ರಾಜು ಕಕ್ಕ ದಾರದ ಬಗ್ಗೆ ಒಂದು ಮಾತು ಹೇಳನೇವ.
ಯಾನ ಮಾತು ಹೇಳಿದ್ರು?
ಕುಡ್ಕರ ಬಗ್ಗೆ.
ಯಾನಂತ?
ದಾರು ಕುಡ್ದವ್ ಬರೀ ಮಕ್ಳು, ಬೀರ್ ಕುಡ್ದವ್ ಬೀರಪ್ಪನ ಮಕ್ಳು, ಪಾಕೆಟ್ ಕುಡ್ದವ್ ಪಾರ್ವತಿ ಮಕ್ಳು, ವಿಸ್ಕಿ ಕುಡ್ದವ್ ವಿಷ್ಣುನ ಮಕ್ಳು. ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕುಡಿಯೋರು ಎಲ್ಲ ದೇವರು ಮಕ್ಳು,
ದಾರು ಕುಡಿಯವರೆಲ್ಲ ದೇವರ ಮಕ್ಕಳು.
ದೇವ್ರ ಮಕ್ಳು.
ನಿನ್ನ ಪ್ರಕಾರ ಬರ್ತೀನ, ದಾರು ಕುಡಿಯೋರೆಲ್ಲ ದೇವರ ಮಕ್ಕಳು.
ಆ ದೇವ್ರ ಮಕ್ಳು
ಮತ್ತು ನಮ್ಮ ತಾಳಬಡಿ ಹುಡುಗರು ಅಡ್ಡು ದಾರು ಕುಡಂಗಿಲ್ಲ, ಇವ್ರು ಯಾರ ಮಕ್ಕಳು?
ಹುಸುಳ ಮಕ್ಕಳವ ಅವು.
ಏ ಇದೆಲ್ಲ ನಿಂದ ನೋಡು, ಇದೆಲ್ಲ ನಿಮ್ಮದ ಬಳಗದ.
ಇದು ಇದು ಚಾಯ್ಸ್ ನಮ್ ಕಂಪನಿ ಅದು. ಹ್ಮ್ ಹೌದ್.
ಪರ್ಸು, ನಿನಗೊಂದು ಮಾತು ಕೇಳ್ತೀನ.
ಏನಾಗ್ತೇವ ಕುಡಿಬೇಕ್ರಿ ಅಕ್ಕೋರ, ಜೀವನದಾಗ ಏನದ ಕುಡುದು ತಿಂದು ಎಂಜಾಯ್ ಮಾಡಿ ಸತ್ ಹೋಗೋದದ.
ಒಟ್ಟ ದಾರು ಕುಡಿಬೇಕು.
ಒಟ್ಟು ಕುಡಿಬೇಕು.
ನಮ್ಮ ಕೈಲೇ ರೊಕ್ಕ ಖರ್ಚು ಮಾಡಿ ದಾರು ಕುಡ್ದು ಗಟ್ಟಾರ್ ದಂಡಿಗೆ ಬಿದ್ದು ಮೈಗ್ ರಾಡಿ ಹಚ್ಕೊಂಡು ಮನಿಗೆ ಎದ್ದು ಹೋಗಿ
ಹೆಂಡ್ರ ಕೈಲಿ ಕಸಬರ್ಗಲಿ ಉಳಿಸಾಡಿ ಬಡಿಸ್ಕೊಂಡು
ನೋಡು.
ಇಲ್ಲ ಅದು
ಮತ್ತ ಇದ್ರಾಗ ಏನ ಲಾಭ ಐತೆ ಅಂದ್ ಹೆಂಗ ಕುಡಿಬೇಕು?
ಅಕ್ಕೋರ ದಾರು ಕುಡಿದ್ರದ ನುಕ್ಸಾನ್ ಇಲ್ಲವ. ಮೂರ್ ಲಾಭದ ಅವು ನಮಗ್ ಗೊತ್ತಿಲ್ಲ.
ಮೂರ್ ಲಾಭ ಅದ.
ಲಾಭದಾವು.
ಯಾವ್ಯಾವ ಮೂರ್ ಲಾಭ?
ದಾರು ಕುಡ್ದವ್ ಹೊಟ್ಟೆ ನಾಯಿ ಕಿಡಿಯಂಗಿಲ್ಲ.
ಇದು ಒಂದನೇ ಲಾಭ,
ದಾರು ಕುಡ್ದವನ ಮನಿ ಬಾಗ್ಲಾಗ ತೆಗೆದು ಬಿಟ್ರು ತುಡುಗಾಗಂಗಿಲ್ಲ.
ಇದು ಎರಡನೇ ಲಾಭ.
ದಾರು ಕುಡ್ದವ್ ಹೊಟ್ಟೆ ಜಡ್ಡೆ ಬರಂಗಿಲ್ಲ.
ಶಬಾಷ್, ಮೂರ್ ಲಾಭ ಅದಾವ ಪರ್ಸು.
ಹ್ಮ್ ಮೂರ್ ಲಾಭ ಅದಾವ. ಹ್ಮ್
ಆ ದಾರು ಕುಡ್ದವಾಗ ನಾಯಿ ಕಡೆಯಲ್ಲ, ಇದು ಒಂದನೇ ಲಾಭ ಹೆಂಗದ?
ಕೇಳಕ್ಕೋರ ಹೇಳ್ತೀನಿ, ನೈಟಿ ಮ್ಯಾಲ್ ನೈಟಿ ನೈಟಿ ಮ್ಯಾಲ್ ನೈಟಿ ಸುದ್ದಿ ಯಾರು ಕೊಟ್ರ ಆಗ್ಲಿ ಇವಂಗ.
ಆ ಹೇಳು. ಹಾ
ನಾಯಿ ಅಲ್ಲಿ ಮಗ ಇವ ನಾಯಿಕಿತ್ತ ನಾಯಿ ಆಗಿರ್ತಾನ. ಅಕ್ಕಾಡಿ ಒಮ್ಮೆ ಇಕ್ಕಾಡಿ ಒಮ್ಮೆ ಅಕ್ಕಾಡಿ ಒಮ್ಮೆ ಇಕ್ಕಾಡಿ ಒಮ್ಮೆ ಇಲ್ಲಿ ಬೀಳೋ ಅಲ್ಲಿ ಬೀಳೋ ಅಂತ ಬರ್ತಿರ್ತಾನೆ ಇವ.
ಹಾ
ನಾಯಿ ಯಾರ ಕಡಿಬೇಕು, ನಾಯಿ ನನ್ನ ಮ್ಯಾಲ ಬಿದ್ದಾನ ಅಂಜಿ ಮನಿಗೆ ಒದ್ದು ಓಡಿ ಹೊಕ್ಕಾವ.
ಇದು
ಒಂದೇ ಲಾಭ.
ಇದು ಒಂದನೇ ಲಾಭ.
ಹ್ಮ್
ಮತ್ತಿನ್ನ ಬಾಗ್ಲ ತೆಗೆದು ಬಿಟ್ರು ತುಡುಗಾಗಂಗಿಲ್ಲ ಮನಿ ಅಂದೆಲ್ಲ,
ಕೇಳಕ್ಕೋರ ಹೇಳ್ತೇನು,
ಇದು ಎರಡನೇ ಲಾಭ ಹೆಂಗ?
ಇದ್ದಿದ್ ಬಿದ್ದು ಸಾಮಾನ್ಯ ನಮನೆ ಮಾರುತ್ತೆ ಒತ್ತಿ ಇಡುದು, ಹೋಗಿ ದಾರುದ ಅಂಗಡಿ ಸಂಸಾರ ಮಾಡುದು, ಅಲ್ಲೇ ಬೀಳುದು, ಅಲ್ಲೇ ಕುಡಿದು, ಅಲ್ಲೇ ತಿನ್ನುದು ಮಾಡ್ತಾನೆ.
ಹಾ
ಅವ ಮನ್ಯಾಗ ಯಾರು ಬಿಟ್ಟಿರ್ತಾನ ಮಗ ಯಾವ ತುಡುಗು ಮಾಡ್ಲಾಕ ಕ್ಯಾಬಿ ನೈ ಇದ್ರೆ ಎರಡು ಮುರುಕ ಬಾಗಿಲಿರ್ತಾವ.
ಇದು ಎರಡನೇ ಲಾಭ. ಇನ್ನು ಜಡ್ ಬರಂಗಿಲ್ಲ ಅಂದೆಲ್ಲ, ಇದು ಮೂರನೇ ಲಾಭ ಹೆಂಗ?
ಅಕ್ಕೋರ ಕುಡುದು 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 ಎಲ್ಲ ಒಳಗಿನ ಸಾಮಾನ್ಯ ಫಿಲ್ಟರ್ ಆಗಿರ್ತಾವ ಅವು.
ಹಾ ಹಾ
ಒತ್ತಡ ಜಡ ಬರ ಹಲಿಗೆ ನಾವು ಹೊರ ಬರ್ದ ಜಡ್ ನಂಗ ಪಕ್ಕನಾಗ ಸುಮ್ ಕುಡ್ರ.
ಹೆಂಗ? ಏ
ಹಿಂದಿನ ಜನ್ಮ ದುರ್ಗ ಮರ್ಗ್ಯಾರ ಮನ್ಯಾಗ ಹುಟ್ಟಿದೇನಿ.
ಇಷ್ಟು ಲಾಭ ಅದಾವ
ಇಟ್ಟು ಲಾಭ ಅದಾವ. ಕುಡಿದ್ರೆ ಕುಡ್ರಿ, ಅವ ಕುಡ್ಲಿಕ್ಕೆ ಬಿಡ್ರಿ. ಮುಂಜಾನೆ ಹೋಗುತ್ತೆ ಇಂಡಿಯಾ ಬಸ್ ಸ್ಟ್ಯಾಂಡ್ ಒಂದ್ ಕೊಟ್ರ ಆಗಸ್ತ ನಿಮಗ.
ನಮಗ.
ಹಾ
ಕೈ ನಮ್ಮ ಕಡೆ ಯಾಕೆ ಬರ್ಲಕತ್ತು
ಕುಡಕರ್ ಕೈ ಯಾಕಡೆ ಹೋಗೋ ಏನ್ ಗೊತ್ತಿವ?
ನೋಡು.
ಹಾ ಏನವ ಅದು?
ನಿನಗೆ ಇಷ್ಟ ಹೇಳುದದ, ದಾರು ಕುಡಿಬಾರ್ದ ಜರ್ ಕುಡಿದ್ರಿ ಅಂದ್ರ ಆ ಕೈ ಎಕಡೆ ಹೊಕ್ಕಾವ ಎಕಡೆ ಬರ್ತಾವ ಗೊತ್ತಾಗಂಗಿಲ್ಲ.
ಏನಕ್ಕದ ಕಾಶಿ ಇವ್ರು ಸುಳ ಮಾಡ್ಲಕತ್ತಾರೋ. ಲಾಕ್ಡೌನ್ದಾಗ ಗಂಡ್ಮಕ್ಳು ಸರಿ ಸಿಕ್ಕಿಲ್ಲ ಇವ್ರ ಸಲುವಾಗಿ.
ಹೇ,
ಪಾಳೆ ಹಚ್ಚಿ ಕುಡ್ತಾರೋ ಇವ್ರು ಬುಚ್ ಬುಚ್ಚ
ನೀ ಯಾವ್ದಾರ ಮರದಿ ಕಳಿಬೇಡ, ಯಾಕಂದ್ರ ಅದು ವಿಷಯ ಬ್ಯಾರೆ ಅದದು.
ಹೆಣ್ಮಕ್ಳು. ಹಾ ಇರ್ಲಿ.
ಇರ್ಲಿ, ನಿನ್ನ ಮಾತಿನ ಪ್ರಕಾರ ಲಾಭ ಅದ ಪರ್ಸು.
ಲಾಭ ಅದ ಯವ್ವ. ಏನಾಯ್ತವ?
ಇಷ್ಟೆಲ್ಲಾ ಕುಡಿದ ಲಾಭ ಅದ, ಹೌದಿಲ್ಲ?
ಲಾಭ ಅದಾವು. ಹಾ
ನಿನ್ನ ಮಾತು ಕೇಳಿ
ನನ್ನ ಮಾತು ಕೇಳಿ
ಮತ್ತ ನಮ್ಮ ಇಂಗಳಿಗೆ ಗ್ರಾಮದೊಳಗ ಕುಡಿಲಾರ ಅಣ್ಣಗಳು ಕುಡಿಯಕ ಹೆಚ್ಚಾರ ಅಂತೀನ.
ಯಾ ಈ ಕಡೆ ಭಾಗ ಮಂದಿ ಅಲ್ಲವ, ಅದು ನಮ್ಮ ಸೈಡ್ ಮಂದಿ. ಆ ಕಡೆ ಚಿಕ್ಕೋಡಿ ಭಾಗದವು. ಈ ಕಡೆ ಈ ಕಡೆ ನೋಡ್ಯವ ಅಲ್ಲ, ಅಪ್ಪ ಅಲ್ಲ ಅಲ್ಲ ಜಮಖಂಡಿ ಪೈಲ್ವಾನ ಬೌಡಿನೋ ಸಲ್ಮಾನ್ ಖಾನ್ ಆಗ್ಯಾರ.
ಆ ಕಡೆ ಕುಡಿತಾರ. ಹಾ, ಈ ಕಡೆ ಕುಡಿಯಲ್ಲ.
ಹಾ ಇವ್ ನೋಡ್ಯವ ಇವ
ನಿನಗೊಂದು ಮಾತು ಹೇಳ್ತೀನಿ ಪರಸು, ನಾವು ಒಳ್ಳೆಯವರ ಸಂಘ ಮಾಡಿ ಒಳ್ಳೆ ನಾಲ್ಕು ಬುದ್ಧಿ ಮಾತು ಕಲ್ಕೋಬೇಕಾಗ್ಯದ.
ಏನವ ಅದು? ಏ ಕಲ್ಕೋಬೇಕಾಗ್ಯದವ, ಕಲ್ಕೋಬೇಕಾಗ್ಯದ.
ನೀ ಜರ್ ಇಂಥವ್ರ ಲಾಭಕ್ಕಾಗಿ ಬಡದಾಡಿ ಬೆನ್ನ ಹತ್ತಿದಂದ್ರ ಮಧ್ಯಾಹ್ನದಾಗ ಅಲಿಗೆ ಹಚ್ಚಿ ಬಣ್ಣಿ ಗಿಡದ ಬಡ್ಡ್ಯಾಗಿಟ್ಟು ಬರ್ತಾರ.
ಹಾ, ಗ್ವಾಡಿಗೆ ಫೋಟೋ ಹೊಡೆದು ಊಟ ಬಡದು ಫೋಟೋ ಹಾಕಿ ಹೋಳಿಗೆ ಊಟ ಉಂಡಿದ ಸುಮ್ಮ ಕೂತ್ ಬಿಡ್ತಾರ.
ಹೌದಿಲ್ಲ? ಅದಕ್ಕದ ಇದ್ರೊಳಗ ತಿಳ್ಕೊಬೇಕಾಗ್ಯದ ಅಷ್ಟೇ.
ಹಾ ಹೌದ್ ಇರ್ರಿ.
ಇರ್ಲಿ, ಆ ಈಗಾಗಲೇ ನಕ್ಕಿರಿ.
ನಾ ಹೇಳೇನು ನನಗ ಏ ಬ್ಯಾಡ ಕಾಕ, ಅಳಸು ಅಳಸಾರ ಅಲ್ಲಿ ಅಳಸಾರ ಮುಂದಿನ ಪಾಳ್ಯಕ್ ಬರ್ತಾರ ಅವ್ರ ದಾರಲ್ಲಿ.
ಏ ನಿಮಗೆ ಹೆಂಗ ಅಳಿಸುದ್ರಿ? ಆ ಇರ್ಲಿ, ಯಾಕಂದ್ರೆ ಈಗ ಶಾಂತತೆ ಕಾಪಾಡ್ಬೇಕಾಗ್ಯದ.
ಹ್ಮ್ ಆ ಅಲ್ಲ ನಗಸೋದಲ್ಲ,
ಇದು ಅಳುವಂತ ಸಂದರ್ಭ ಅಲ್ಲ, ಇದು ನಗಸೋದದ. ಆ ಇಟ್ಟೋತನ ನಕ್ಕಿರಿ, ಈಗ ಶಾಂತ ರೀತಿಯಿಂದ ಕೂತು
ವಿಷಯ ಕೇಳ್ರಿ ವಿಷಯ.
ವಿಷಯ ಕೇಳುದದ.
ಹಾ
ಈಗಾಗಲೇ ನಮ್ಮ ಕಮಿಟಿಯವರು ಬಹಳ ಶಾನ್ಯರ್ ಅದಾರ.
ಅದಾರ್ಯವ ಅದಾರು.
ಎಡ್ಡು ಮಕ್ಳು ನಮ್ಮ ಊರಿಗೆ ಬಂದಾವು, ಎಡ್ಡು ಮಕ್ಕಳಿಗೆ ಭೇದ ಭಾವ ಆಗಬಾರ್ದು.
ಮುಂದ್ ಹಾಡಾರತ್ತೆ ಮಕ್ಳನ್ನ, ಹಿಂದ್ ಹಾಡಾರ ಹೊಸುಳಿ ಮಕ್ಳನ್ನವ್ರು.
ಏ ಹಂಗಲ್ಲ,
ಮತ್ ನಮಗೂ ಅನ್ಬೇಕವ ಮಕ್ಳತ್ತವ್ರು,
ಎಡ್ಡು ಮಕ್ಕಳಂದ್ರ ಎಲ್ಲಾರು ನೀವು ಬಂದ್ರಿ, ಹೌದಿಲ್ಲ?
ಹಂಗ ಅನ್ಬೇಕವ. ಹೌದು
ಎಡ್ಡು ಮಕ್ಳು ನಮ್ಮ ಯಾವ್ದಾವ ತಿಳ್ಕೊಂಡು ಒಂದು ಮಗಳಿಗೆ ಹೆಚ್ಚ ಮಾಡಿ ಒಂದು ಮಗನಿಗೆ ಕಮ್ಮಿ ಮಾಡಿಲ್ಲ ಅವರು.
ಹೌದು, ಮಾಡಿಲ್ಲವ ಮಾಡಿಲ್ಲ.
ಪಾಲ ಮಾಡ್ಯಾರ, ಸರಿ ಸಮನಾಗಿ ಪಾಲ ಮಾಡ್ಯಾರ.
ನಾವ್ ಯಾಕಾಡಿರೋಣ ಕಾಶ್ಯ
ಒಂದು ವಿಷಯ ನಮಗ ಹಿಡ್ಕೊಂಡು ಬಿಡುವನ, ನಾ ಏನ್ ವಿಷಯ ಹಿಡ್ದೀನಿ?
ಕಂಬಳಿ.
ಜಗತ್ತದೊಳಗ ಕಂಬಳಿ ಅನ್ನೋದು ಬಹಳ ಶ್ರೇಷ್ಠ ಅದ, ನಮ್ಮದು ಹೆಚ್ಚಾದ ಅನ್ನೋಣ ನಮ್ಮ ಸರ್ಜೋಡಿ ಕಲಾವಿದ್ರು ಪುಂಡ್ಲಿಕ್ಕನ್ನವ್ರು ಹೇಳಿದ್ರು ಅವರು.
ಹೌದಾ? ಏನ್ ಹೇಳ್ತಾರವ ಮಹಾರಾಜರು?
ಆ ಹೆಚ್ಚ ಕಮ್ಮ ಅನ್ಬ್ಯಾಡ್ರಿ, ಹಂಗಂದ್ರ ಮತ್ ಬ್ಯಾರೆ ಅಪ್ ಏನು ಅಶಬ್ದ ಬರ್ತಾವು.
ಹಾ, ಶಬ್ದ ಬರ್ತಾವಂತ.
ಅಪ ಅಪಶಬ್ದ ಮಾತಾಡಕ್ಕನ ಆ ಕಂಬಳಿಕಿತ್ತ ದೊಡ್ಡವ್ರನು ನೀವು,
ಏ ಸತ್ಪುರುಷರ ಮ್ಯಾಲಿಂದ ಬರ್ತಾರ ಅವ್ರು.
ಅಲ್ಯಾಕ ಬರ್ತಾವ್ರಿ?
ಹಾ,
ಬರೇ ವಿಷಯಕ್ ವಿಷಯ ಬಡ್ದಾಡ್ದಾಗ ಅಪಶಬ್ದ ಇಲ್ಲಿ ಮಾತಾಡಬೇಡ ನೀ, ಬರೇ ವಿಷಯಕ್ಕ ಜಗಳ ಮಾಡು.
ಜ್ಞಾನಕ್ಕೆ ಜ್ಞಾನ ಆಗೋದದ. ಹಾ, ಜಗಳ ಮಾಡು.
ಇಲ್ಲಿ ನಿನ್ನ ಕ್ಯಾವಿಗೆ ನಾ ಮಾತಾಡಂಗಿಲ್ಲ, ಏನು ಕ್ಯಾವಿಗೆ ಕೀಳ ಮಾಡಿ ಮಾತಾಡ್ದು ಬೈದು ನಾವಾಗಿರ್ಬಾರ್ದು, ಕಂಬಳಿಗೆ ನೀ ಮಾತಾಡಬೇಡ.
ಹೌದು ಹೌದು, ನೀನವನಲ್ಲ ನೀನವನಲ್ಲ ನೀನವನಲ್ಲ.
ಹ ಮತ್ತ ಬ್ಯಾರೆದವ್ರು ಬರ್ತಾರ ಅಲ್ಲಿ?
ಹೌದು, ಹೆಂಗವ ಅದು?
ಹಂಗಲ್ಲ, ವಿಷಯಕ್ಕ ವಿಷಯ ಜಗಳ ಮಾಡುದದ.
ಯಾ ಜಗಳ ಆಗುದದ ಆಗುದದ.
ನಾ ಏನ್ ವಿಷಯ ಮಾತಾಡಿನಿ?
ಕಂಬಳಿ ಬಗ್ಗೆ ಮಾತಾಡಿವು
ಜಗತ್ತದೊಳಗ ಋಷಿಗಳ ರೋಮದಿಂದ ಕಂಬಳಿ ಉತ್ಪತ್ತಿ ಆಗ್ಯಾವ, ಕಂಬಳಿ ಹುಟ್ಟ್ಯಾವ.
ಆಗ್ಯಾದ. ಹಾ,
ಮುಂದಿನ ಸಂಧಿಗೆ ನಾ ಮಾತಾಡ್ತೀನಿ. ಅವ್ರ ಕ್ಯಾವಿ ಬಗ್ಗೆ ಏನ್ ಮಾತಾಡಿದ್ರು?
ಯಾರನ್ನ ಮಾತಾಡ್ರವ?
ಕೈಲಾಸದೊಳಗ ಆ ಷಣ್ಮುಖ ರಗತ ಕಾರ್ಯದ, ಆ ರಗತ ಕಾರ್ಯಲಿಂದ ಆ ರಗತದಿಂದ ಕ್ಯಾವಿ ಹುಟ್ಟ್ಯಾದ.
ಕೈಲಾಸದೊಳಗ ಹಾರಿದ. ಹೌದ್,
ಆ ಕ್ಯಾವಿ ಹುಟ್ಟ ರೇವಣಾಸಿದ್ಧ ಯಾರು ಎಲ್ಲಿಗೆ ಬಂದ?
ಯಾವಲ್ಲಿ ಬಂದ್ರವ?
ಕ್ಯಾವಿ ಹುಟ್ಟ ರೇವಣಾಸಿದ್ಧ ಒಮ್ಮೆ ಸೊಲ್ಲಾಪುರಕ್ಕೆ ಬಂದ.
ಸೊಲ್ಲಾಪುರಕ್ಕೆ ಬಂದ.
ಸೊಲ್ಲಾಪುರಕ್ಕೆ ಬಂದ ಸುಗ್ಲಾದೇವಿ ಗರ್ಭ ಮುಟ್ಟಿ ಆಶೀರ್ವಾದ ಮಾಡಿದ.
ಹೌದ್,
ಏನಂತ?
ತನ್ನ ಹಸ್ತದ ಆಶೀರ್ವಾದ ಮಾಡಿದ.
ಗರ್ಭ ಮುಟ್ಟಿ ಆಶೀರ್ವಾದ ಮಾಡಿದ ಏನಂತ?
ಯಾನಂತ
ಜಗ ಬೆಳಗು ಮಗ ಹುಟ್ಟಿ ಬರ್ತಾನಂತ ಆಶೀರ್ವಾದ ಮಾಡಿದ.
ಹೌದು.
ಕ್ಯಾವಿ ಹುಟ್ಟ ರೇವಣ ಸಿದ್ಧ ಆಶೀರ್ವಾದ ಮಾಡಿದ ಸುಗಲಾದೇವಿಗೆ.
ಆಹಾ.
ಜಗ ಬೆಳಗು ಮಗ ಸೊನ್ನಲಿಗೆ ಒಳಗ ಯಾರು?
ಹೌದು.
ಸೊಲ್ಲಾಪುರದ ಸಿದ್ದರಾಮ ಹುಟ್ಟಿ ಬಂದ.
ಬಂದ.
ಕ್ಯಾವಿದಿಂದ ಇಂಥ ಪವಾಡ ಆಗ್ಯದ, ನಿಮ್ಮ ಕಂಬಳಿದಿಂದ ಏನಾಗ್ಯದ?
ಯಾರ್ಯಾರು ಎಲ್ಲಿ ಮುಕ್ತಿಗೆ ಹೋಗಿ ಮುಟ್ಟ್ಯಾರ?
ನಿಮ್ಮ ಕಂಬಳಿದಿಂದ ಯಾರು ಹುಟ್ಟ್ಯಾರ ನೀವ್ ಹೇಳುದು, ನಮ್ಮ ಕ್ಯಾವಿಲಿಂದ ಹುಟ್ಟಿ ರೊಟ್ಟಿ ಹೇಳುದು.
ಏ ಹೇಳ್ಯಾರ ಮಹಾರಾಜರು, ಹೇಳಿ ಹೋಗ್ಯಾರ.
ಇದು ಹೆಂಗ ಗುಬ್ಬಿಕ್ಕಾಗಿ ಕತ್ತಿ ಹೇಳ್ದಂಗ ಆಗತ್ತದ ಇದು.
ಹೆಂಗ್ರಿ ಅಪ್ಪಾರ ಅದು?
ಹಂಗ ಆಗಿರಬಾರದು.
ಹಾ.
ನಿಮ್ಗೊಂದು ಮಾತು ಹೇಳ್ತೀನಿ ನಾನ.
ಯಾನ್ ಹೇಳದವ?
ಆ ಕಲ್ಯಾಣ ಒಂದು ಹುಡುಗಿದ್ದ
ನನ್ನಂತವ.
ನಿನ್ನಂತವ ಕಲ್ಯಾಣ ಹುಡುಗಿ.
ಹಾ.
ನೀ ಕಲ್ಯಾಣ ಬೇಡಣ, ನಿಮಗ್ ಬ್ಯಾಡ್ರಿ, ಇದು ಹುಡುಗ ನಮ್ದು ಅದಿಲ್ಲ ತಮ್ಮ.
ದೊಡ್ಡವ ನೀವ ಇವ. ಕಲ್ಲಪ್ಪ ಅಣ್ಣ ನೀವು, ಕಲ್ಯಾ ಬೇರೆ ಕಲ್ಲಪ್ಪ ಅಣ್ಣ ಬೇರೆ.
ಕಲ್ಯಾಣ ಹುಡುಗಿದ್ದ.
ಕಲ್ಯಾಣ ಹುಡುಗಿದ್ದ.
ಒಂದು ದಿನ ಯಮುಗಳ ತಿರ್ಕೊಂಡು ಹೊಲದಾಗ ಮೈಸ್ಲಾಕ್ ಅಡವ್ಯಾಗ ಹೋಗಿದ್ದ.
ಹೋ ಯವ ಹೋ ಯವ ಹೋ ಯವ.
ಅಡವ್ಯಾಗ ಮೈಸ್ಲಾಕ್ ಹೋದ ಕಲ್ಯ ಆ ನಿದ್ದೆ ಹತ್ತಿ ಮಲ್ಕೊಂಡ.
ಕಲ್ಯಾ
ಕಲ್ಯಾಣ ಎರಡು ಯಮುಗಳು ಕಳ್ಕೊಂಡು ಬಿಟ್ಟು ಕಲ್ಯ ಹುಚ್ಚಾದ.
ಶಬಾಷ್. ಹುಚ್ಚ ತೆಲಿಕೆರ್ಯಾಕತ್ತ.
ಹುಚ್ಚಾಗಿ ಎಲ್ಲ ಅಡವಿ ಹುಡುಕ್ಯಾಡ್ದ, ಕಲ್ಯಾಣ ದನಗಳು ಸಿಗ್ಲಿಲ್ಲ.
ಹಂಗ್ಯಾಗ ಸಿಗತ್ತಾವ ಬಾಲ ಅಂತ ತಗೊಂಡ್ ಹೋಗ್ಯಾವು.
ಎಲ್ಲ ಅಡವಿ ಹುಡುಕ್ಯಾಡಿದ. ಇಂಗಳಿಗೆ ಊರೊಳಗ ಬಂದ, ಮತ್ತ ಎಲ್ಲಿಗೆ ಹೋದ?
ಯಾವಾಗ ಹೋದೇವ?
ಇಂಡಿ ಅಂತ ಸಿಟಿಗೆ ಹುಡುಕ್ಯಾಡ್ಕೋತ ಹೋದ.
ದೊಡ್ಡ ಸಿಟಿ ಹೋದ.
ಅವಾಗ ಹುಡುಕ್ಯಾಡ್ದ ಹುಡುಕ್ಯಾಡ್ದ ಸಿಟ್ಯಾಗ ದನಗಳು ಸಿಗ್ತಾವನ?
ಅಲ್ಯಾಡ ಸಿಗ್ತಾವ, ಕಾರ್ ಗಾಡಿ ಸಿಗ್ತಾವ ನೋಡ್ಲಾಕ ಬೆಳ್ಳನು ಬೆಳ್ಳನು.
ಕಲ್ಯಾಣ ಯಮುಗಳು ಸಿಗಲಿಲ್ಲ.
ಹಾ.
ಅವ ಎಲ್ಲಿ ಬಂದ್ ಮಣ್ಕೊಂಡ? ಬಸ್ ಸ್ಟ್ಯಾಂಡ್ ಬಂದ್ ಕಲ್ಯಾಣ ಮಲ್ಕೊಂಡ.
ನಿದ್ದಿಗಟ್ಟಿದ್ದೇವ ಹುಡುಕಾಡಿ ಹುಡುಕಾಡಿ.
ಮನ್ಕೊಂಡ ಬಸ್ ಸ್ಟ್ಯಾಂಡ್ ಪೊಲೀಸರು ಬಂದ್ರು. ಕಲ್ಯಾಣ ನೋಡ ಒಂದು ಮಾತು ಹೇಳಿದ್ರ ಅವ್ರು,
ಯಾರು ಕೇಳ್ತಾರವ ಕಲ್ಯಾಣ ಮಾತಾ?
ಏ ತಮ್ಮ, ಇಲ್ಲಿ ಬಸ್ ಸ್ಟ್ಯಾಂಡ್ನಾಗ ಮಲ್ಕೊಳ್ಳೋಂತದು ದಗದಲ್ಲ, ನಿಮ್ ಮನೆಗಿರ ಹೋಗಬೇಕು, ಇಲ್ಲಿಕಂದ್ರ ಲಾರ್ಜಿಗೆ ಹೋಗಬೇಕು ಅಂದ್ರ ಅವ್ರು.
ಏ ತಮ್ಮ, ಅಲಾವಿಲ್ಲ. ಶಬಾಷ್.
ಅವಾಗ ಕಲ್ಯ ಗಾಬ್ರಿ ಆತು. ಲಾರ್ಜ್ ಅಂದ್ರೆ ಇದು ಗೊತ್ತೇ ಇಲ್ಲ, ಇದು ಯಾವಾಗ ಕಂಡಿಲ್ಲ.
ಇದ್ ಯಾವಾಗ ಹೋಗಿಲ್ಲ? ಹ್ಞೂ.
ಅವ ಅಂದ, ಸಾಹೇಬ್ರ ನಾ ಲಾರ್ಜ್ ನೋಡಿಲ್ರಿ ಅಂದವ.
ಅದ್ ಯಾವಾಗ ಐತೆ ಒಂದ್ ಸ್ವಲ್ಪ ಬಿಟ್ಟು ಬರ್ರಿ.
ಅವಾಗ ಸಾಹೇಬ್ರು ಕರ್ಕೊಂಡು ಹೋಗಿ ಲಾರ್ಜಿನ ಮುಂದೆ ಬಿಟ್ರು.
ಹಾ.
ಇವಾಗ ಕಲ್ಯ ತುಡ್ಗ ಬಡಗ ಲಾರ್ಜಿನಾಗ ಹೊಕ್ಕ ಬಿಟ್ಟ.
ಶಬಾಷ್.
ಹೋಗಿ ಒಂದ್ ರೂಮಿನ್ಯಾಗ ಹೋದ.
ಹಾ.
ಒಂದ್ ರೂಮಿನ ಒಳಗ ಹೋಗಿ ಕಾಟಾಗಾದಿ ನೋಡಿದ. ಕಲ್ಯ ಗಾಬರಿಯಾಗಿ ಬಿಟ್ಟು ಬಿಟ್ಟ.
ಏನಿದು ಸಾಧು ಸತ್ಪುರುಷರು ಸಾಧು ಮುತ್ಯಾಗಳು ಇಲ್ಲಿ ಬಂದಾವಂದವ ಅವು.
ಏ ಅವ ಅಂದ ಕಲ್ಯ, ಇವು ಏನೋ ದೊಡ್ಡ ದೊಡ್ಡ ಮಹಾರಾಜರಿಗಿದ್ದಂಗ ಅದಾವ,
ಏನಂತ? ಅಗದಿ ನೋಡಾಕರಿ ಮೆತ್ತಗದಾವ,
ಇವು ನಮ್ಮಂತವ್ರಿಗೆ ಅಲ್ಲ ಅಂದವ.
ನಮಗ ಸಲ್ಲ ತಕ್ಕದಲ್ಲ.
ಇದು ನಮಗಲ್ಲ ತಿಳ್ಕೊಂಡ ಕಲ್ಯ ಗಾದಿ ಬಿಟ್ಟ, ಕಾಟ ಬಿಟ್ಟ, ಕಾಟದ ಬಡ್ಡ್ಯಾಗ ಮಲ್ಕೊಂಡ.
ಏನು ಚಾಬಿ ಬೇಡ, ತಲೆ ಬಗ್ಗೆ ಬೇಡ, ಹಂಗ ಹೋಗಿ ಬಿದ್ದ.
ಹಂಗೆ ಮಲ್ಕೊಂಡ.
ಹೌದ್.
ಅವಾಗ ಆ ರೂಮಿಗೆ ಇಬ್ರು ಗಂಡ ಹೆಂಡತಿ ಹೊಸ್ದಾಗ್ ಲಗ್ನಾಗಿ ಅದೇ ರೂಮಿಗೆ ಬಂದ್ರು ಅವ್ರು.
ನಮ್ ಪರ್ಸ ಅಣ್ಣನಂತವ್ರಿ. ಹಾ, ನೋಡುವ ನೋಡುವ ಇನ್ನು ಮುಂದ ಯಪ್ಪ, ಇನ್ನು ಮುಂದ ಅದ ಏನು?
ನೀನೇ ಆ ಬಂದ್ರು.
ಹ್ಮ್.
ಕಾಟ ಗಾದಿ ಮೇಲೆ ಕುತ್ಕೊಂಡ್ರು. ಗಂಡ ಹೆಂಡತಿ ಪ್ರೀತಿ ಪ್ರೇಮದ ಸಲ್ಲಾಪದ ಮಾತು ಹೇಳಕತ್ತಿದ್ರು.
ಹೊಸ್ದಾಗಿ ಲಗ್ನ ಆಗಿದ್ದೇವ.
ಹೊಸ್ದಾಗ್ ಲಗ್ನ ಆಗಿತ್ತು.
ಹ್ಮ್.
ಗಂಡ ಹೆಂಡತಿ ವರ್ಣನೆ ಮಾಡ್ತಿದ್ದ.
ಗಂಡನ ಕಣ್ಣಾಗ ಹೇದಿ ಬಾ ಚಂದ ಕಾಣ್ಲಾಕತ್ತಿಳು.
ಗಂಡ ಹೆಂಡತಿ ವರ್ಣನೆ ಮಾಡ್ತಿದ್ದ.
ಏನಂತ?
ಏ ಪ್ರಿಯತಮೆ, ಏನು ನಿನ್ನ ಕಣ್ಣು ಅಂದವ.
ಪ್ರಿಯತಮೇ, ಅಲ್ಲಲ್ಲ, ಕೋಲ್ ಮಿಂಚಿನ ಕಣ್ಣು.
ನಿನ್ನ ಕಣ್ಣು ನೋಡಿದ್ರು ನನಗ ಕಣ್ಣಾಗ, ನಿನ್ನ ಕಣ್ಣಾಗ ನನಗ ಇಡೀ ಪ್ರಪಂಚನೇ ಕಾಣಕತ್ತೈತಿ ಪ್ರಿಯತಮೇ ಅಂದವ ಗಂಡ.
ಆ ಏನ್ ಕಾಂಚ್ ಗಿಂಚ್ ಹಾಕ್ಸಿರಿ ಆಮದ್ ಒಳಗ?
ಅಕ್ಕಿ ಅಂದ್ಲು, ಏನ್ರಿ ನೀವು ಬಹಳ ಸುಳ್ಳು ಹೇಳಕತ್ತೀರಿ.
ಸುಳ್ಳು ಹೇಳಕತ್ತೀರಿ ಮಾಮಾರ ನೀವು.
ಅವ ಮಾಮಾರೇ ಅಂದ್ಲನಕಿ.
ಅಂದ್ರಿಬೇಕಲ್ಲ ಇವ.
ಅವಾಗ ಅವ ಅಂದ, ಇಲ್ಲ ನಾ ಸುಳ್ಳು ಹೇಳಕತ್ತಿಲ್ಲ, ಕರೆನ ಹೇಳಕತ್ತೀನಿ.
ಹ್ಮ್ ಇದ್ದಿದ್ದಾಗ ಹೇಳಕತ್ತೀನಿ.
ನಿನ್ನ ಕಣ್ಣಾಗ ನನಗೆ ಇಡೀ ಪ್ರಪಂಚನ ಕಾಣಕತ್ತದ, ಇದು ಸತ್ಯ ಅದ ಅಂದವ ಗಂಡ.
ಹೌದಾ?
ಇದು ಏನು ಕಾಟಾದ ಬಡ್ಡ್ಯಾಗ ಮಲ್ಕೊಂಡ ಕಲ್ಯ ಗಾಬರಿಯಾಗಿ ಎದ್ದು ಹೊರಗೆ ಬಂದು ಕಣ್ಣು ಪಿಳಿ ಪಿಳಿ ಪಿಕ್ಕಿಸಿ ನೋಡ್ತಿತ್ತು.
ಏನ್ ನೋಡ್ತಿದ್ದೇವ?
ಇವ ಅಣ್ಣಾರಿಗೆ ನಮಸ್ಕಾರ ಮಾಡಿದ.
ಪ್ರಣಾಮಗಳು ಗುರುದೇವ.
ಅಣ್ಣ ಒಂದ್ ಮಾತು ಹೇಳ್ತೀನಿ ನಿನಗ, ನಿನ್ ಹೆಂಡತಿ ವರ್ಣನೆ ಮುಂದೆ ಮಾಡ್ಲಕತ್ತಿ.
ಏನಂತ? ಇನ್ನ ಮುಂದೆ ಬಾಳ ಬಾಳ ಮಾಡ್ಲಾಕತ್ತಿ, ನಾವ್ ಹೊರಗೆ ಹೋಗ್ಕೋಣ.
ಇನ್ನೇ ಒಂದ್ ಮಾತು ಹೇಳಿದಿ, ನಿನ್ನ ಹೆಂಡತಿ ಕಣ್ಣಾಗ ಇಡೀ ಪ್ರಪಂಚನ ಕಾಣಕತ್ತದ ಅಂತ ಹೇಳಿದ್ ನೋಡು.
ಏನಂತ? ಆ
ನಾನು ಎರಡು ಎಮ್ಗಳ ಕಳ್ಕೊಂಡು ಎರಡ್ ದಿನ ಆತು ಕಾಣ್ತಾವ ನೋಡಿ ಅಂದ ಅಂದತ್ತವ.
ಶಬಾಷ್.
ಆ ಇದು ಕಣ್ಣಾಗ ಎಮ್ಮೆ ಹುಡುಕಾಡೋದಾಗದ, ಬರೇ ನೀ ಕ್ಯಾವಿ ಬೆಳೆಸುದು, ನಾ ಕಂಬಳಿ ಬೆಳೆಸುದು, ಹಿಂಗಾಗಬಾರ್ದು.
ಹ್ಮ್ ಹಾ ಹೋಗಿ ಅಡಿವಾ ಹುಡುಕಾಡ್ರೆ ಸಿಗ್ತಾವ ಎಮ್ಮಿ.
ವಿಷಯಗಳ ಸ್ವಲ್ಪ ಮುರಿತ ಮುರಿತ ಬರಬೇಕು.
ಹೌದ್ ಹೌದ್,
ಏನೋ ವಿಷಯಗಳು ಮುರಿಬೇಕು.
ಮುರಿಬೇಕವ.
ಬರೇ ನಿಂದ ನೀ ಬೆಳೆಸುದು, ನನ್ನ ಮತ್ತ ನನ್ನ ನನಗ ದೊಡ್ಡದನ್ನೋದು, ನಿನ್ ನಿನಗ್ ದೊಡ್ಡದನ್ನೋದು, ಹಂಗಾಗಬಾರ್ದು.
ಇಬ್ರು ದೊಡ್ಡವರು ಹರಿಯೋತ ನಮ್ ಬಚ್ಚಾಪ್ ಕೊಟ್ಬಿಟ್ರಿ, ನಾವ್ ಊರ್ಗ ನಾವು ದೊಡ್ಡವ್ರಕ್ಕಿವು.
ಹಿಂಗವ.
ಹೌದ್.
ಯಾಕಪ್ಪ ಅಂದ್ರ ಜಗತ್ತದೊಳಗ ಕ್ಯಾವಿಲಿಂದ ಏನೇನ ಪವಾಡ ಆಗ್ಯದ, ಅದು ಕಂಬಳಿಕ್ಕಿಂತ ಹೆಚ್ಚಿರ್ಬೇಕು.
ಹಾ ಆಗ್ಯದ. ಹಾ ಕಂಬಳಿಕ್ಕಿಂತ ಹೆಚ್ಚಿಂದಿರ್ಬೇಕು.
ಏನೋ ಕಂಬಳಿ ಪವಾಡ ಏನೇನಾಗ್ಯದ ಕ್ಯಾವಿಲಿಂದ ಹೆಚ್ಚಿಂದಾಗಿರ್ಬೇಕು ಅಂತ ವಿಷಯಗಳನ್ನ ಮಾತಾಡ್ಕೋತ ಹೋಗುದದ.
ಹೌದ್ ಹೌದು. ಹೋಗೋದದ ಹೋಗೋದದ.
ಇರ್ಲಿ, ಅವ್ರು ಹೇಳಿದ್ರು
ಹಾ ಏನಂತ ಹೇಳ್ತಾರವ ಮಹಾರಾಜರು?
ಕ್ಯಾವಿ ಹುಟ್ಟ ರೇವಣ ಸಿದ್ಧ ಆಶೀರ್ವಾದ ಹಿಂಗ ಪವಾಡಗಳನ್ನ ಮಾಡ್ಯಾನ, ನಿಮ್ಮ ಕಂಬಳಿದಿಂದ ಯಾರು ಹುಟ್ಟ್ಯಾರ?
ಹಾ ಯಾರು ಹುಟ್ಟ್ಯಾರ?
ಒಂದು ಮಾತು ಹೇಳುದದ.
ಏನ್ ಹೇಳೋದವ ಅದು ಮಾತ?
ಮೊಟ್ಟ ಮೊದಲಿಗೆ ಎಲ್ಲಿ ಷಣ್ಮುಖ ರಗತ ಕಾರಿದ, ಷಣ್ಮುಖ ರಗತ ಕಾರಿದ ಕ್ಯಾವಿ ಹುಟ್ಟ್ಯಾದ.
ಹಾ ಕಾರ್ಯದ. ಹಾ
ಅದನ್ನ ಮೊಟ್ಟ ಮೊದಲಿಗೆ ರೇವಣ ಸಿದ್ಧನ ಉಟ್ಕೊಂಡು, ಮತ್ ರೇವಣ ಸಿದ್ಧನ ಬಿಟ್ಟು ಮತ್ ಅದ್ರಕ್ಕಿಂತ ಹಿಂದ ಯಾರ ಉಟ್ಕೊಂಡಾರೋ
ಮತ್ತೇನರೇ? ಹೌದು,
ಬೇಕಲ್ಲ.
ಬೇಕಲ್ಲ.
ಏನು ಮೊಟ್ಟ ಮೊದಲಿಗೆ ರೇವಣ ಸಿದ್ಧ ಕ್ಯಾವಿ ಒಟ್ಟು ಒಮ್ಮೆ ಸೊಲ್ಲಾಪುರಕ್ಕ ಬಂದಾನೋ,
ಮತ್ತೆಲ್ ನಡಬಾರಕ ಧಾಮದಲ್ಲಿ ಇಳದಾನು?
ಏನು ಪವಾಡಗಳನ್ನ ಮಾಡ್ಕೋತ ಬಂದ್ನೋ, ಏನು ರೇವಣ ಸಿದ್ಧನ ಒಮ್ಮೆ ಡೈರೆಕ್ಟ್ ಕ್ಯಾವಿ ಹುಟ್ನೋ, ಅದಕ್ಕಿಂತ ಹಿಂದ ಯಾರ ಹುಟ್ಟಾರೋ,
ಹೌದು, ಇಷ್ಟೇ. ಹ್ಞೂ.
ಇದನ್ನ ಅವ್ರು ಹೇಳಿ ಮುಂದಿನ ಸಂದಿಗೆ.
ಹೌದ್,
ಇನ್ನು ನಮ್ಮ ಕಂಬಳಿ ಜಗತ್ತದೊಳಗ ಹೆಂಗ ಶ್ರೇಷ್ಠ ಅದ?
ಹೆಂಗವ ಅದು?
ಕೈಲಾಸದೊಳಗ ಕಡ್ಕೇಳು, ಕೈಲಾಸದೊಳಗ ರೋಮಗಳ ಋಷಿಗಳ ರೋಮದಿಂದ ಕಂಬಳಿ ಹುಟ್ಟ್ಯಾವ.
ಹೌದ್. ಹಾ ಹುಟ್ಟ್ಯಾವ.
ಮೊಟ್ಟ ಮೊದಲಿಗೆ ಕಂಬಳಿ ಮರ್ತ್ಯ ಲೋಕಕ್ಕ ತಂದವ್ರ ಯಾರು?
ಯಾರ್ಯವ?
ಮೈಲಾರಲಿಂಗ ಕಂಬಳಿ ಮೊದಲು ತಗೊಂಡು ಬಂದ.
ಹೌದು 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 ಹೌದು.
ಎಲ್ಲಿಗೆ? ಈ ಭೂಮಿಗೆ.
ಭೂಮಿಗೆ.
ಮರ್ತ್ಯಕ್ಕ ತಗೊಂಡು ಬಂದಾರ ಮೊಟ್ಟ ಮೊದಲಿಗೆ ಕಂಬಳಿ ತಗೊಂಡು ಬಂದಾರ ಮೈಲಾರಲಿಂಗ ಕಂಬಳಿ ತಗೊಂಡು ಬಂದ.
ಹೌದು.
ಹೌದಿಲ್ಲ?
ಹೌದ್.
ಕೈಲಾಸದಿಂದ ಬರುವಂತ ಸಂದರ್ಭದೊಳಗ ಅಮೋಘ ಸಿದ್ಧ ಮತ್ತು ಶಿವನಿಗೆ ಮಾತಾಯ್ತು.
ಹಾ ಏನಂತ ಮಾತಾಯ್ತವ?
ಭಗವಂತ, ನನ್ನ ಭಕ್ತಿಗೆ ನೀ ಮೆಚ್ಚಿದಿ, ನೀ ಎಲ್ಲಾ ಸರ್ವ ಸಾಹಿತ್ಯ ಭಕ್ತರಿಗಾಗಿ ಕೊಟ್ಟಿದಿ, ನನ್ನ ಸಲುವಾಗಿ ನೀ ಬರಬೇಕು ಅಂದ.
ಯಪ್ಪಾ ಭಗವಂತ, ಮೆಚ್ಚಿದಿ, ಅಂದ ಕಾಲಕ್ಕೆ ಏನಾಯ್ತವ?
ಅವಾಗ ಶಿಷ್ಯನ ಬೆನ್ನತ್ತಿ ಭಗವಂತ ಹಿಂದ ಬಂದ.
ಹಾ
ಅವಾಗ ಭಗವಂತನ ನೋಡೋ ಸಲುವಾಗಿ ಅಮೋಘ ಸಿದ್ಧ ಆತುರತೆಯಿಂದ ನಾ ಕೊಟ್ಟ ಮಾತು ಭ್ರಷ್ಟವಾದ್ರೂ ಪರವಾಗಿಲ್ಲ, ಮುತ್ತಿನ ಗದ್ದಿಗೆ ಬಿಟ್ಟು ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದ ನನ್ನ ಅಪ್ಪ ತಿಳ್ಕೊಂಡು ತಿರುಗಿ ಎಲ್ಲಿ ನೋಡಿದ?
ಹಾ ಹಾ ಹೌದು. ಯಾವಲ್ಲಿ ನೋಡಿದೆವ?
ಅಮೋಘ ಸಿದ್ಧ ಮುಮ್ಮೆಟ್ಟ ಗುಡ್ಡದ ಮೇಲಿದ್ದ, ಶಿವ ಎಲ್ಲಿ ಶಿವಪುರ ಹಟ್ಟಿಯಾಗಿದ್ದ.
ಇದ್ದವ ಇದ್ದ.
ಹೌದಿಲ್ಲ?
ಹೌದ್.
ಅವಾಗ ಶಿವ ನೋಡ್ಬೇಕ ತಿಳ್ಕೊಂಡು ಅಮೋಘ ಸಿದ್ಧ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ನಿಂತು ಶಿವನಿಗೆ ಹೊಳ್ಳಿ ನೋಡಿದ.
ಆಹಾ ಅವಾಗ ಏನಾಯ್ತು?
ಶಿವ ನಡಹಟ್ಟಿ ನಾಗರಗೌಡನ ಗೊಬ್ಬರ ಡಿಗ್ಗಿ ಒಳಗ ಶಿವ ಮಾಯಾಗಿ ಬಿಟ್ಟ.
ಹೌದ್ ಹೌದವ ಹೌದು.
ಅವಾಗ ಅಮೋಘ ಸಿದ್ಧ ದುಃಖ ಮಾಡಿ ಹೇಳ್ತಾನ, ಭಗವಂತ ನೀ ಎಲ್ಲಿ ತನ ಕಾಣೋದಿಲ್ಲ, ನೀನು
ಯಾನಂತ ಹೇಳ್ತಾನವ? ಯಪ್ಪ ಭಗವಂತ, ಹಾ ಎಲ್ಲಿ ತನ ನನಗ ಕಾಣೋದಿಲ್ಲ,
ನೀ ಎಲ್ಲಿ ತನ ಕಾಣೋದಿಲ್ಲ, ನಾ ಅಲ್ಲಿ ತನ ನಾ ಹೇಳುವುದಿಲ್ಲ ತಿಳ್ಕೊಂಡು ಕಲ್ಲ ಗದ್ದಿಗೆ ಮಾಡಿದ, ಮುಳ್ಳ ಹಾಸಿಗೆ ಮಾಡಿದ.
ಹೌದು.
ಅಮೋಘ ಸಿದ್ಧ ಅದ್ರ ಮ್ಯಾಲೆ ಕೊಟ್ಟ.
ಹಾ ಹಾ
ಅವನ ಭಕ್ತಿಗೆ ಮೆಚ್ಚಿ ಕಂಬಳಿ ನೋಡ್ರ, ತಳಗಿಟ್ಟಂತ ಕಂಬಳಿ, ತಳಗ ಆಶೆ ಕುಂತಂತ ಕಂಬಳಿ ಎದ್ದು ಅಮೋಘ ಹಗ್ಗ ಇಲ್ಲ, ಕೋಲ ಇಲ್ಲ, ಏನೋ ಆಸರ ಇರ್ಲಾರ್ದನೆ ಅಮೋಘ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ನೆರಳು ಮಾಡಿದ ನನ್ನ ಕಂಬಳಿ ಜಗ.
ಕಂಬಳಿ, ಹಾ ಹಾ ಆದ್ರ ನಾವ್ ಒಂದ್ ಪಾಯಿಂಟ್ ಹೆಚ್ಚಾದಿವ.
ಹಂಗಲ್ಲ, ಅಂತ್ರ ನಿಂದಿರ್ಬೇಕಾರ ಕಂಬಳಿಗೆ ಏನೋ ಆಸರ ಇರ್ಲಾರ್ದನೆ ಇಪ್ಪತ್ನಾಲ್ಕು ವರ್ಷ ಅಮೋಘ ಮೇಲೆ ಡೇರೆ ಹೊಡೆದ ಕಂಬಳಿ ನಿಂತದ.
ಹ್ಮ್ ಹೌದು.
ಹೌದಿಲ್ಲ?
ಹೌದ್.
ಜಗತ್ತದೊಳಗ ಕಂಬಳಿ ಪವಾಡ ಬಾಳ ಅದ.
ಬಾಳ ಅದ ಇವ, ಬಾಳ ಅದ.
ಯಾಕಂದ್ರ ಮಾತು ಬಾಳ ಆಗತ್ತಾವು.
ಹ್ಮ್
ಆ ಮಾತಾಡಂದ್ರ ಮಾತಾಡುದ ಅದ,
ಹೋಗಕ ಹೋಗಕ ಹೋಗಕ.
ನೀ ಹಂಗ ಮಾತಾಡ್ಬಿಡೋಣ ಇರ್ಲಿ.
ಅನ್ನ ಶಾನೆ ಅದ ಅಂತರಿ.
ಯಾಕಂದ್ರ ನಾ ಹೇಳ್ಕೊತು, ಯಾಕಂದ್ರ ಒಂದ್ ಮಾತ್ ಹೇಳ್ಯಾರ, ಆ ಎಮ್ಮಿ ಒಯ್ದು ನೀರಾಗ ಬಿಡಬಾರ್ದತ್ತ, ಹಾಡಾರ ಕೈಯಾಗ ಮೈಕ್ ಕೊಡಬಾರ್ದತ್ತ.
ಏನಂತೇವ? ಹೌದ್.
ಹಿಂಗಾಗ್ತದ. ಮತ್ತ ನಾವ್ ಮಾತಾಡ್ಕೊತ ಹೋದಿವಿ, ನೀವು ಕುಂದ್ರ ಅನ್ನೋಂಗ ವೇಳೆ ಆಗ್ಬಾರ್ದು.
ಹಾ
ಆ ಇನ್ನೊಂದ್ ದೃಷ್ಟಾಂತ ಹೇಳುದದ.
ಯಾನ್ ಹೇಳೋದವ?
ಆ ಯಾರು ಅಮೋಘ ಪುಣ್ಯದ ಮಕ್ಕಳು, ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗ್ರ, ಕರ್ಣಿ ಮಲಕಾರ ಸಿದ್ಧ.
ಪುಣ್ಯದ ಮಕ್ಕಳು. ಹೌದು.
ಹೌದಿಲ್ಲ?
ಹೌದ್
ಅವಾಗ ಮಾಯದ ಮಗ ಮಾಧುಲಿಂಗಗ ದುಡದಂತ ಫಲ ಯಾರು ಕೊಟ್ರು? ಅಮೋಘ ಸಿದ್ಧ ಮಗನಿಗೆ ಕೊಟ್ಟ.
ಹೌದ್ ಹೌದು.
ಏನು ಕೊಟ್ಟ?
ಯಾರು ಕೊಟ್ಟೆವ?
ಪ್ರಸಾದ ಗಂಟ ಕೊಟ್ಟ.
ಹೌದು.
ಅವಾಗ ಪ್ರಸಾದ ಗಂಟು ಕೊಟ್ಟ.
ಹಾ
ಅವಾಗ ಮಗ ಮಾಧುಲಿಂಗ ತಗೊಂಡು ಮೇಲ ನಾಡಕ್ಕ ಗಂಗಿ ನಾಡಕ್ಕ ಹೊಂಟ.
ಹೊಂಟ.
ಹೊಂಟತ್ತ ಸಂದರ್ಭದೊಳಗ ಹಿಂದ ಇದ್ದಂತ ತಮ್ಮಗಳು ಹೌದು ಸಿದ್ಧ ಬಿಳಿಯಾನ ಸಿದ್ಧ ಹೇಳ್ತಾರ, ನಮ್ಮ ಅಪ್ಪನ ಪ್ರಸಾದ ಗಂಟ ನಮ್ಮ ಅಣ್ಣ ತುಡುಗು ಮಾಡ್ಕೊಂಡು ಹೊಂಟಾನ, ತುಡುಗು ಮಾದ್ಯಾ ತುಡುಗು ಮಾದ್ಯಾ ತಿಳ್ಕೊಂಡು ಮಾಧುಲಿಂಗನ ಬೆನ್ನ ಹತ್ತಿ ಬಂದ್ರು.
ಏನಂತಾರ? ಏನಂತೇವ? ಹೌದ್ ಹೌದ್ ಹೌದು.
ಅವಾಗ ಮಾಧುಲಿಂಗ ಎಲ್ಲಿಗೆ ಬಂದಿದ್ದ?
ಯಾವಲ್ಲಿ ಬಂದ್ರವ?
ಭೀಮಾ ನದಿ ದಂಡಿಗೆ ಬಂದಿದ್ದ.
ಹೌದ್ ಹೌದು.
ಅವಾಗ ಭೀಮಾ ನದಿ ದಂಡಿಗೆ ಬಂದಿದ್ದ, ತಮ್ಮಗಳ ಬೆನ್ನ ಹತ್ತಿ ಬಂದಿದ್ರು.
ಆಹಾ.
ಅವ್ರು ಬರುವಂತ ಸಂದರ್ಭದೊಳಗ ಮಾಧುಲಿಂಗ ಭೀಮಾವಳಿ ದಾಟಿ ಅಚ್ಚಿ ದಂಡಿಗೆ ಹೋಗಿ ನಿಂತಿದ್ದ.
ಹೌದು.
ಅವಾಗ ತಮ್ಮಗಳು ತುಡುಗ ಮಾದ್ಯಾ ತುಡುಗ ಮಾದ್ಯಾ ಅಂತ ಒದರುವಂತ ಸಂದರ್ಭದೊಳಗ ಮಾಧುಲಿಂಗ ಹೇಳ್ತಾನ, ತಮ್ಮಗಳೇ ನನ್ನ ಮ್ಯಾಲ ನೀವು ಸಿಟ್ಟು ಮಾಡ್ಕೋಬೇಡ್ರಿ, ಈ ಪ್ರಸಾದ ಗಂಟ ಕಂಬಳಿ ಆಶಿ
ಏನಾಯ್ತು? ಆ ಬ್ಯಾಡ್ರಿ. ಆ ಕಂಬಳಿ ಹಾಸಿ
ಭೀಮಾವಳಿ ಒಳಗ ಬಿಡ್ತೀನಿ,
ಬಿಡುದ.
ಭೀಮಾ ನದಿ ಒಳಗ ಬಿಡ್ತೀನಿ.
ಹೌದು.
ನಾ ತಂದಿ ಕೊಟ್ಟಿದ್ನಂದ್ರ ನನ್ನ ಕಡೆ ಬರ್ಲಿ, ತುಡುಗು ಮಾಡಿ ತಂದಿದ್ನಂದ್ರ ನಿಮ್ಮ ಕಡೆ ಬರ್ಲಿ, ಮೂರು ಮಾತಿನೊಳಗ ಕರೀರಿ ಅಂದ.
ಹೌದು. ಹೌದು ಹೌದು ಹೌದು.
ಅವಾಗ ಹೌದು ಸಿದ್ಧ ಬಿಳಿಯಾನ ಸಿದ್ಧ ವಿಚಾರ ಮಾಡಿದ್ರು.
ಹಾ
ಅವಾಗ ಕಂಬಳಿ ಮ್ಯಾಲ ಪ್ರಸಾದ ಗಂಟ ಇಟ್ಟು ಭೀಮಾ ನದಿ ಒಳಗ ಮಾಧುಲಿಂಗ ಬಿಟ್ಟು ಬಿಟ್ಟ.
ಬಿಟ್ಟವ ಬಿಟ್ಟ.
ಭೀಮಾ ನದಿ ತುಂಬಿ ಹೊಂಟಿತ್ತು.
ಹಾ
ಅವಾಗ ಯಾರೋ ಹೌದು ಸಿದ್ಧ ಬಿಳಿಯಾನ ಸಿದ್ಧ, ಇದು ಪ್ರಸಾದ ಗಂಟ ನಮ್ಮ ಕಡೆ ಬರ್ಲಿ ನಮ್ಮ ಕಡೆ ಬರ್ಲಿ ನಮ್ಮ ಕಡೆ ಬರ್ಲಿ ಅಂತ ಮೂರ್ ಸಲ ಕರೆದ್ರು.
ಮೂರು ಮಾತಿನ ಮುಗಿಸ್ಯಾರವ.
ಅವಾಗ ಮಾಧುಲಿಂಗನ ಪ್ರಸಾದ ಗಂಟ ಅವ್ರ ಕಡೆ ಹೋಗಲಿಲ್ಲ.
ಹೌದು.
ಹೌದಿಲ್ಲ?
ಹೌದ್.
ಮುಂದ ಅದೇ ಮಾಧುಲಿಂಗ ನಮ್ಮಪ್ಪ ನನ್ನ ದುಡುಕಿ ಕೊಟ್ಟಂತ ಫಲ ಅದ, ಇದು ನಾ ತಂದಿದ ಸತ್ಯ ಅದ, ನಮ್ಮಪ್ಪ ಕೊಟ್ಟಿದ ಸತ್ಯ ಅದ, ಇದು ನನ್ನ ಕಡೆ ಬರ್ಲಿ ಕಂಬಳಿ ತೇಲಿ ಅಂದ.
ಹಾ ಹೌದ್. ಮೂರು ಮಾತಿನೊಳಗ
ಮೂರು ಮಾತಿನೊಳಗ ಕರೆದ ಭೀಮಾ ನದಿ ಒಳಗ ಬಿಟ್ಟಂತ ಕಂಬಳಿ ಪ್ರಸಾದ ಗಂಟ ತೇಲಿ ಮಾಧುಲಿಂಗನ ಕೈವಶ್ಯ ಆಗ್ಯದ.
ಹೌದ್ ಹೌದವ ಹೌದು.
ಇದು ಯಾವ ಪವಾಡ? ಇದು ಎದ್ರ ಶಕ್ತಿ?
ಕಂಬಳಿ ಶಕ್ತಿ.
ಕಂಬಳಿ ಶಕ್ತಿ ಅದ.
ಹೌದು.
ಯಾಕಂದ್ರ ಕಂಬಳಿ ಪವಾಡ ಬಹಳ ಅದ.
ಏ ಕಾಕ ಗಪ್ಪ ಕಾಕ ಹಂಗ ಅನ್ಬೇಡ.
ಆ ನಿಮ್ಮ ಕ್ಯಾವಿ ಪವಾಡ
ಹಾ ಹೇಳ್ತಾರವ ಮಹಾರಾಜರು.
ಆ ನೀವು ಮುಂದಿನ ಸಂದಿಗೆ ಹೇಳ್ಕೊತ ಹೋಗ್ರಿ.
ಹೌದು.
ಎಲ್ಲಾರ ದೈವಕ್ಕೊಂದು ಮಾತು ಕೇಳೋದದ.
ಯಾನ ಕೇಳೋದವ?
ವಿಷಯಗಳನ್ನ ಅಟ್ಟೆ ಬೆಳೆಸ್ಕೊತ ಹೋಗ್ರಿ ಅಂದ್ರ ಅಷ್ಟೇ ಅದ.
ಅದ.
ಇದ್ರೊಳಗ ಏನಾದ್ರೂ ಸಿದ್ಧಾಟಿಗೆ ರೂಪದೊಳಗ ಒಂದು ಪ್ರಶ್ನೆ ನಡೀಲಿ ಅಂದ್ರ ಅದನ್ನು ಒಂದು ಕೇಳೋದದ.
ಓ
ಹೇಳ್ರ, ಕೇಳೋಣ್ರಿ ಪ್ರಶ್ನೆ ರೀ, ಬ್ಯಾಡ್ರಿ ಒಂದು ಕೇಳೋಣ್ರಿ. ಅಲ್ಲಿ ಕೇಳೋಣಕತ್ತಾರ. ಆ ಶಾರ್ಟ್ ಕಟ್ ಸೂಟ್ ಕಟ್ ಅತ್ ನೋಡ್ರಿ.
ಶೂಟ್ ಕಟ್ ಅದ.
ಆ ಶಾರ್ಟ್ ಕಟ್ನ್ಯಾಗ ಮಾತಾಡೋದದ.
ಹಾ ಹಾ ಹಾ
ಆ ನೇರವಾಗಿ ವಿಷಯಕ್ಕೆ ಬರೋದದ.
ಹೌದ್.
ಅಚ್ಚ ಕಡೆ ಮ್ಯಾಳನವರು ಮಾಳಿಂಗಿರನ ಮ್ಯಾಳ, ಆ ಬೀರದೇವ್ರ ಅವ್ರ ಹಾಡ್ಲಕತ್ತಾರ.
ಹೌದ್. ಹಾಡ್ಲಕತ್ತಾರ.
ಆ ಅಮೋಘಸಿದ್ಧ ಮಾಧುಲಿಂಗ ನಾವ್ ಹಾಡ್ಲಕತ್ತೇವಿ.
ಹೌದು.
ಅವ್ರ ಮಟ್ಟ ಮನೆ ಒಳಗೆ ಏನ್ ಸಂಶಯ ಬರ್ತದ ನಾವ್ ಕೇಳುದು, ನಮ್ ಮಟ್ಟ ಮನೆ ಒಳಗೆ ಏನ್ ಸಂಶಯ ಬರ್ತದ ಅವ್ರು ಕೇಳಿ ಒಂದ ಸಣ್ಣ ಮೇಲಿನಿಂದ ಒಂದ್ ಸಣ್ಣ ಪ್ರಶ್ನೆ ಕೇಳುದ.
ಮಹಾರಾಜರು ನಮ್ಮನ್ನ ಕೇಳೋದು. ಹೆಂಗವ ಅದು ಪ್ರಶ್ನೆ?
ಆ ಯಾರು ಕೇಳುದದ?
ಏನ್ರಿ ಅದು?
ಬೀರದೇವ್ರ ಸುರಮದೇವ್ ಹೊಟ್ಟಿ ಒಳಗಿದ್ದ.
ಇದ್ದ.
ಅವಾಗ ಹೊಟ್ಟಿ ಒಳಗಿದ್ದಾಗ ಬೀರದೇವ್ರ ತಾಯಿಗೆ ಮಾತಾಡ್ಯಾನ.
ಹಾ.
ಏನಂತ?
ಏನಂತವ?
ಆಕಾಶವಾಣಿಯಾಗಿ ತಾಯಿ ಸಂಗಟ ಮಾತಾಡ್ಯಾನ.
ಹಾ.
ಅವಾಗ ಮುಂದೆ ಬೀರದೇವ್ರ ಹೊಟ್ಟಿ ಧರಣಿಗೆ ಬಂದ.
ಧರಣಿಗೆ ಬಂದ.
ಅವಾಗ ಕಳಿವಿ ನಾರಾಯಣಗೌಡ ಮಾಡಿದಂತ ಕುತಂತ್ರದಿಂದ ಬೀರದೇವ್ರ ಅಡವಿಗೆ ಹೋದ.
ಕುತಂತ್ರದಿಂದ ಹೌದ್.
ಅಡವಿ ಒಳಗ ಯಾರಿಗೆ ಸಿಕ್ಕ?
ಅಕ್ಕ ಮಹಾದೇವಿ ಕೈಯಾಗ ಸಿಕ್ಕ.
ಅಕ್ಕ ಮಾಯವನ ಕೈ ಅಕ್ಕ ಮಾಯವನ ಕೈವಶ ಆದ ಬೀರದೇವರ.
ಅಕ್ಕ ಮಾಯವನ ಕೈಯಾಗ ಸಿಕ್ಕ. ಹೌದ್.
ಅಕ್ಕನ ಹಾಲ ಕುಡ್ದ. ಏನಂದ ಏನಂದ ಅಕ್ಕ ಹೆಂಗ ಮಾಡ್ಕೊಂಡ್ಲು ತಮ್ಮನಿಗೆ?
ಹೆಂಗವ ಅದು?
ಜನಕ್ಕ ತಮ್ಮನ ಮಾಡಿದ್ಲು, ಮನಕ್ಕ ಮಗನಿಗೆ ಮಾಡಿ ಬೀರದೇವ್ರಿಗೆ ಎದಿ ಹಾಲ ಮಾಯವ್ ಕುಡಿಸಿದ್ಲು.
ಕುಡಿಸಿದ ಕರೆ ಅದ.
ಬೀರದೇವ್ರು ಬೆಳೆದ ದೊಡ್ಡವಾದ.
ಪ್ರಾಯಕ್ಕ ಬಂದ.
ಚಿನಕೋಲದ ಆಟ ಆಡಿದ. ಇಲ್ಲ, ಪ್ರಾಯಕ್ಕೆ ಬಂದಿಲ್ಲವ.
ಹ.
ಚಿನಕೋಲದ ಆಟ ಆಡಿದ.
ಹೌದು.
ಆ ಚಂಡಿನ ಆಟ ಆಡಿದ.
ಹೌದು.
ಆ ಬಿಲ್ಲ ಬಾಣ ಆಟ ಆಡಿದ.
ಹೌದು.
ಬಿಲ್ಲ ಬಾಣ ತಗೊಂಡು ಬಾಲ್ಯರ ಕೊಡಕ ಹೊಡೆದ.
ಹಾ.
ಅವಾಗ ಬಾಲ್ಯರ ಕೊಡ ಸೋರುವಂತ ಸಂದರ್ಭದಾಗ ಬಾಲ್ಯರ ಬೀರದೇವ್ರಿಗೆ ನಿಂದೆದ ಮಾತಾಡಿದ್ರು.
ಮನಸ್ಸಿಗೆ ಹತ್ತುವಂತ ಮಾತಾಡ್ಯಾರವ.
ನೀ ತಾಯಿ ಇರ್ಲಾರ್ದ ಪರದೇಶಿ, ತಂದೆ ಇರ್ಲಾರ ಪರದೇಶಿ.
ಹಾ.
ತಾಯಿ ತಂದೆ ಇದ್ರ ನಾ ಎಟ್ಟು ಉರಿತಿದ್ದಿ ಅಂತ ಬೀರದೇವ್ರು ನಿಂದೆದ ಮಾತಾಡಿದ್ರು.
ಬಾಲ್ಯಾರ ಆಡ್ಯಾರ.
ಅವಾಗ ದುಃಖ ಮಾಡಿ ಬೀರದೇವ್ರು ಬಂದ ಅಕ್ಕ ಮಾಯವಾಗ ಕೇಳ್ತಾನ.
ಏನಂತ ಕೇಳ್ತಾನ?
ಅಕ್ಕ, ನನಗ ಹಿಂಗ ಬಾಲ್ಯರು ನಿಂದೆದ ಮಾತಾಡ್ಯಾರ, ನನ್ನ ತಾಯಿ ಕೂನ ಹೇಳು, ತಂದಿ ಕೂನ ಹೇಳು ಅಂತ.
ಅಕ್ಕ, ಅಂದ ಕಾಲಕ್ಕ
ಅವಾಗ ನನ್ನ ತಾಯಿ ತಂದೆ ಯಾರು ಅಂದ್ಲು.
ಹಾ.
ಅವಾಗ ಅಂದ ಕಾರಣಕ್ಕ ತಾಯಿ ತಂದೆ ಕೂನ ಅಕ್ಕ ಮಾಯವ ತಮ್ಮನಿಗೆ ಮುಂದೆ ಹೇಳ್ಕೊಟ್ಟಾಳ.
ಹೇಳ್ಕೊಟ್ಟಾಳ.
ಇನ್ನೊಂದು ವಿಷಯ ಕೇಳೋದದ ನಮ್ಮ ಪುಂಡ್ಲಿಕಣ್ಣವ್ರಿಗೆ.
ಏನು ಕೇಳ್ದದವ ಮಹಾರಾಜರಿಗೆ?
ಬೀರದೇವ್ರ ಸಣ್ಣವಿದ್ದಾಗ ಹೊಟ್ಟೆಯಾಗಿದ್ದ.
ಬೀರ ದೇವರ ಹೊಟ್ಯಾಗಿದ್ದ.
ಹೊಟ್ಟೆಯಾಗಿದ್ದಾಗ ಪವಾಡ ಮಾಡಿ ಬೀರದೇವ್ರು ಹುಟ್ಟಿ ಬಂದಾನ.
ಬಂದಾನ.
ಹೌದಿಲ್ಲ?
ಹೌದ್.
ಮುಂದ ಬೀರದೇವ್ರು ಕೊದಲಿಗೆ ನಂದನ ವನಕ್ ಹೋಗ್ಯಾನ.
ಹೋಗ್ಯಾನ.
ಅಲ್ಲಿ ಏನೋ ಪವಾಡ ಮಾಡ್ಯಾನ.
ಹೌದು.
ಮುಂದ ಅಕ್ಕವನ್ನ ಕೈಯಾಗ ಬಂದು ಎಷ್ಟೋ ಆಟಗಳನ್ನ ಆಡ್ಯಾನ.
ಹೌದು.
ಅಲ್ಲಿ ಎಷ್ಟೋ ಪವಾಡಗಳನ್ನ ಮಾಡ್ಯಾನ.
ಹೌದು.
ಮುಂದ ಬೀರದೇವ್ರ ಅಕ್ಕಗೆ ಏನ್ ಕೇಳ್ಯಾನ? ನನ್ನ ತಾಯಿ ತಂದೆ ಕೂನ ಹೇಳು ಅಂದಾನ.
ಹೌದು.
ಎಲ್ಲಾ ಪವಾಡ ಮಾಡಿದ ಬೀರದೇವ್ರ, ಹೊಟ್ಯಾಗ ಮಾತಾಡದ ಬೀರದೇವ್ರ ತಾಯಿ ತಂದೆ ಕೂನ ಹೇಳತ್ ಅಕ್ಕಗ ಯಾಕ ಕೇಳಿದ?
ಹಾ. ಹೌದು. ಯಾಕೆ ಕೇಳಿದ?
ತಾಯಿ ತಂದೆ ಕೂನ ಮೊದಲೇ ಬೀರದೇವ್ರ ಗೊತ್ತಿತ್ತೋ ಎನ್ನ
ಇಲ್ಲೋ.
ಎಲ್ಲೋ?
ಹೌದ್.
ಗೊತ್ತಿತ್ತಂದ್ರ ಯಾಕ ಬೀರದೇವ್ರ ಕೇಳಿದ?
ಕೇಳಿದ.
ಗೊತ್ತಿರ್ಲಿಲ್ಲ ಅಂದ್ರೆ ಹಿಂದ ಮಾಡಿದ ಪವಾಡನ ಕರಿಯೋದ ಸುಳ್ಳದು?
ಸುಳ್ಳದು.
ವಿಷಯ ಇಟ್ಟದ.
ಇಟ್ಟದ.
ಇರ್ಲಿ.
ಇರ್ಲಿ.
ಬಹಳ ಮಾತಾಡ ದೈವಕ್ಕೆ ಬ್ಯಾಸರ ಹೋಗುವಂತ ವಿಶೇಷ ಬೇಡ.
ನಾಲ್ಕೇ ನಾಲ್ಕು ಚಾಲನ ಹಾಡಿ.
ನಮ್ ಸರ್ಜೋಡಿ ಕಲಾವಿದರಿಗೆ ಪಾಳೆ ಕೊಡು.
Okay okay okay.